ಆತ್ಮೀಯ ವಿದ್ಯಾರ್ಥಿಗಳೇ ನಮಸ್ಕಾರ. ನಾನು ರವಿ ಎಸ್ ಪೂಜಾರಿ, ಅರ್ಥಶಾಸ್ತ್ರದ ಉಪನ್ಯಾಸಕ. ಸ್ನೇಹಿತರೆ, ಇವತ್ತು PUC ದ್ವಿತೀಯ ವರ್ಷದ ವಿದ್ಯಾರ್ಥಿಗಳಿಗಾಗಿ ಅಧ್ಯಾಯ ಸಂಖ್ಯೆ 7 ರಾಷ್ಟ್ರೀಯ ವರಮಾನ ಲೆಕ್ಕಾಚಾರ ಅನ್ನುವಂಥದ್ದು. ಆ ಅಧ್ಯಾಯದಲ್ಲಿ ಬರುವಂಥ ಬಹುಮುಖ್ಯವಾಗಿರುವಂಥ ಪ್ರಶ್ನೆ ಇವತ್ತು ಇದನ್ನು ನಾನು ಇವತ್ತು ಚರ್ಚೆ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಈ ಪ್ರಶ್ನೆ ನಿಮ್ಗೆ ಗೊತ್ತಿದೆ, ಯೋಜಿತವಲ್ಲದ ತಪಶೀಲ ಪಟ್ಟಿಯ ಶೇಖರಣೆ ಮತ್ತು ಕುಸಿತವನ್ನು ಉದಾಹರಣೆಯೊಂದಿಗೆ ವಿಶದೀಪಡಿಸಿರಿ ಅಥವಾ ವಿವರಿಸಿರಿ ಅಂತ, ಹೌದಾ? ಈ ಒಂದು ಕಾನ್ಸೆಪ್ಟು ಸ್ನೇಹಿತರೆ. ಇಲ್ಲಿ ಮೊದಲನೇದಾಗಿ ನಾವು ಯಾರೆಲ್ಲ ಮೊದಲನೇದಾಗಿ ನೀವು ನೋಡ್ತಾ ಇದ್ದೀರಿ, ಹೌದಾ, ಅವರೆಲ್ಲರೂ ಕೂಡ ಪ್ರಥಮ ಬಾರಿಗೆ ಯಾರೆಲ್ಲ ನೋಡ್ತಾ ಇದ್ದೀರಿ, ದಯವಿಟ್ಟು ನನ್ನ ಒಂದು ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ವಿದ್ಯಾರ್ಥಿಗಳೇ. ಹಾಗೂ ಅದೇ ರೀತಿಯಾಗಿ ನಿಮ್ಮ ಎಲ್ಲ ಫ್ರೆಂಡ್ಸ್ ಸರ್ಕಲ್ಗೂ ಕೂಡ ಇದನ್ನು ಏನು ಮಾಡಿರಿ, ಶೇರ್ ಮಾಡಿ. ಯಾಕಂತಂದರೆ ಮುಂದಿನ ದಿನದಲ್ಲಿ ನಾನು ಇಂಗ್ಲೀಷ್ ಮೀಡಿಯಮ್ನು ಕೂಡ ವೀಡಿಯೋಸ್ಗಳನ್ನು ಅಪ್ಲೋಡ್ ಮಾಡ್ತೀನಿ ಮತ್ತು ಅದ್ರ ಜೊತೆಗೆ ಫಸ್ಟ್ ಇಯರ್ ಕೂಡ ಆಗ್ತಾ ಇದ್ದಾವೆ, ಹೌದಾ? ಹಾಗಾಗಿ ಈಗ ಆಲ್ರೆಡಿ ಫಸ್ಟ್ ಇಯರ್ನಲ್ಲಿ ಚಾಪ್ಟರ್ ನಂಬರ್ 3 ತನಕ ಆಗಿದ್ದಾವೆ ಸ್ನೇಹಿತರೆ, ನೆನಪಿರಲಿ ನಿಮಗೆ. ಅದು ಸಮಯ ಸಿಕ್ಕಾಗೆಲ್ಲನೂ ಕೂಡ ಅದನ್ನು ಕೂಡ ಕಂಪ್ಲೀಟಾಗಿ ಮಾಡ್ತೀನಿ ಸ್ನೇಹಿತರೆ. ಹಾಗಾಗಿ ದಯವಿಟ್ಟು ಎಲ್ಲರಿಗೂ ಕೂಡ ಈ ಒಂದು ವಿಡಿಯೋವನ್ನು ಅಪ್ಲೋಡ್ ಆಗುವಂತೆ ನೋಡ್ಕೊಳ್ಳಿ ಸ್ನೇಹಿತರೆ. ಅದಕ್ಕೆ ನಾನು ನಿಮಗೆ ತುಂಬ ಹೃದಯದ ಧನ್ಯವಾದಗಳನ್ನು ಹೇಳ್ತಾ ಇದ್ದೀನಿ. ಇವಾಗ ನಾನೇನು ಮಾಡ್ತಾ ಇದ್ದೀನಿ ಅಂದರೆ ಒಂದು ಕಂಟೆಂಟಿಗೆ ನಾವು ಇವತ್ತು ಏನು ಮಾಡೋಣ, ಮೂವ್ ಆಗೋಣ ಸ್ನೇಹಿತರೆ. ಮೊದಲನೇದಾಗಿ ಇಲ್ಲಿ ತಪಶೀಲ ಪಟ್ಟಿ ಅಂತಂದರೆ ಏನು ಅಂತ, ಹೌದಾ? ಇಲ್ಲಿ ತಪಶೀಲು ಪಟ್ಟಿ ಅದ, ಆ್ಯಕ್ಚುಲಿ ಇದು ನಾವು ತಪಶೀಲ ಪಟ್ಟಿ ಅನ್ನುವಂಥದ್ದು ಒಂದು ರೂಢಿಯಲ್ಲಿ ನಾವು ಇರುವಂಥದ್ದು. ಇವಾಗ ಮೊದಲನೇದಾಗಿ ತಪಶೀಲು ಪಟ್ಟಿ ಅಂತಂದರೆ ಒಂದು ಕಂಪನಿ ಇದೆ ಅಂತ ಅನ್ಕೊಳ್ಳೋಣ ವಿದ್ಯಾರ್ಥಿಗಳೇ, ಹೌದಾ? ಒಂದು ಕಾರ್ಖಾನೆ ಇದೆ, ಅಥವಾ ಒಂದು ಕೈಗಾರಿಕೆ ಇದೆ, ಒಂದು ಉದ್ಯಮ ಸಂಸ್ಥೆ ಇದೆ. ಇದು ಏನು ಮಾಡ್ತಾ ಇದೆ ಅಂದರೆ, ಮೊದಲನೇದಾಗಿ ಒಂದಿಷ್ಟು ಶರ್ಟ್ಗಳು, ಅದು ಯಾವುದು ಟೀ ಶರ್ಟ್ಸ್ ಅಂತ ನಾವು ತಗೊಳ್ತೀವಿ. ಅದು ಮೊದಲನೇದಾಗಿ ಏನು ಅಂತಂದರೆ ಒಂದು ಟಾರ್ಗೆಟನ್ನು ಇಟ್ಕೊಳ್ಳುತ್ತೆ ವಿದ್ಯಾರ್ಥಿಗಳೇ. ಆ ಟಾರ್ಗೆಟ್ ಏನು ಅಂದರೆ 100 ಅಂತ, ಹೌದಾ? ಒಂದು ವರ್ಷದ ಅವಧಿ ಒಳಗ ಏನು ಉತ್ಪಾದನೆ ಮಾಡುತ್ತೆ ಅಲ್ಲ, ಆ ಉತ್ಪಾದನೆ ಮಾಡೋಕ್ಕಿಂತ ಪೂರ್ವದಲ್ಲಿ ಒಂದಿಷ್ಟು ತನ್ನ ಹತ್ರ ಸ್ಟಾಕನ್ನು ಇಟ್ಕೊಳ್ಳೋಕ್ಕೆ ಅದು ಪ್ರಯತ್ನ ಮಾಡುವಂಥದ್ದು. ಅದು ಎಷ್ಟು ಅನ್ಕೊಂಡಿರುತ್ತೆ ಅಂತಂದರೆ 100 ಏನು ಮಾಡಬೇಕು ಅಂತಂದರೆ ಸ್ಟಾಕ್ ಆಗಿ ಇಟ್ಕೊಳ್ಳೋಣ ಅಂತ. ಆ ಸ್ಟಾಕ್ ಆಗಿ ಇಟ್ಕೊಳ್ಳೋದೇ ಇದು ಶೇಖರಣೆ ಅನ್ನುವಂಥದ್ದು. ಆ ಒಂದು ಶೇಖರಣೆಯ ಒಂದು ಲೆಕ್ಕವನ್ನು ಇವತ್ತು ನಾವು ತಪಶೀಲ ಪಟ್ಟಿ ಅಂತೇಳಿ ನಾವು ಅದನ್ನು ಕರಿತಾ ಇದೀವಿ. ಈ ತಪಶೀಲ ಪಟ್ಟಿ ಹೇಗಿರುತ್ತೆ ಅಂತಂದರೆ, ಇದರಲ್ಲಿ ಯಾವುದೇ ರೀತಿಯಂಥ ಫೈನಲ್ ಗೂಡ್ಸು ಆಗಿರ್ಬೋದು, ಇಲ್ಲಾಂದರೆ ಸೆಮಿ ಫೈನಲ್ ಗೂಡ್ಸ್ ಆಗಿರ್ಬೋದು, ಅಥವಾ ಅರೆ ಸಿದ್ಧ ಸರಕು ಅಂತ ಏನು ಕರಿತಾ ಇದ್ದೀವಿ, ಅವೆಲ್ಲನೂ ಕೂಡ ಅದರದ್ದು ಒಂದು ಲೆಕ್ಕಾಚಾರದಲ್ಲಿ ಬರುವಂಥದ್ದು ವಿದ್ಯಾರ್ಥಿಗಳೇ. ಅಂದ್ರೆ ಮುಂಬರುವಂಥ ವರ್ಷ ಮತ್ತು ಈಗಿರುವಂಥ ವರ್ಷದ ಒಂದು ಮಧ್ಯದಲ್ಲಿರುವಂಥ ಒಂದು ಅದರದ್ದು ಲೆಕ್ಕಾಚಾರ ಸ್ನೇಹಿತರೆ. ಹೇಗೆ ನಾವು ಅಕೌಂಟೆನ್ಸಿಯಲ್ಲಿ ನಾವು ಬ್ಯಾಲೆನ್ಸ್ ಶೀಟನ್ನು ಮಾಡಬೇಕಾದ್ರೆ ಖರ್ಚು ವೆಚ್ಚಗಳನ್ನು ಸರಿದೂಗಿಸ್ತೀವಲ್ಲ, ಅದೇ ರೀತಿ ಒಂದು ಕಂಪನಿಯ ಒಂದು ಏನಂತಂದರೆ, ಸೊ ಲಾಸ್ಟ್ ಇಯರ್ನಲ್ಲಿ ಎಷ್ಟು ನಾವು ಅದನ್ನು ಸ್ಟಾಕ್ ಆಗಿ ಇಟ್ಕೊಂಡಿದ್ದೀವಿ ಮತ್ತು ಈ ಮುಂಬರುವಂಥ ವರ್ಷದಲ್ಲಿ ಎಷ್ಟು ಇರುತ್ತೆ ಅನ್ನುವಂಥ ಒಂದು ಲೆಕ್ಕಾಚಾರ ಇರುವಂಥದ್ದು. ಹಾಗಾಗಿ ಇಲ್ಲಿ ಒಂದು 100 ಅನ್ನುವಂಥದ್ದು ಸೊ ಲಾಸ್ಟ್ ಒಂದು ವರ್ಷದ ಒಂದಿಷ್ಟು ಏನಾಗಿರ್ತದೆ ಅದು ಸ್ಟಾಕ್ ಅಂತ ನಾವು ಕರಿತಾ ಇದೀವಿ. ಅದನ್ನು ಇವತ್ತು ಇನ್ವೆಂಟರಿ ಅಂತ ಕರಿತೀವಿ ಇಂಗ್ಲೀಷ್ ಒಳಗೆ. ಅದನ್ನೇ ಕನ್ನಡ ಒಳಗೆ ತಪಶೀಲ ಪಟ್ಟಿ ಅಂತ. ಎಷ್ಟು? 100 ಅಂತ ನೆನ್ಪಿಟ್ಕೊಳ್ಳಿ ವಿದ್ಯಾರ್ಥಿಗಳೇ. ಆದರೆ ಸೊ ಅಲ್ಲಿ ಮುಂಬರುವಂಥ ವರ್ಷದ ಅವಧಿ ಒಳಗ ಸೊ ನಾವು ಎಷ್ಟು ಅನ್ನು ಉತ್ಪಾದನೆ ಮಾಡ್ತೀವಿ ಅಂತಂದ್ರೆ, ಉತ್ಪಾದನೆ ಮಾಡಿ ಅದನ್ನು ಮಾರಾಟ ಮಾಡಬೇಕು ಅಂತ ಅನ್ಕೊಂಡಿರ್ತೀವಿ ಅಂತಂದ್ರೆ ಅದು 1000 ವಿದ್ಯಾರ್ಥಿಗಳೇ. ಹೌದಾ? ಸೊ ಎಷ್ಟು? 1000 ನೆನ್ಪಿಟ್ಕೊಳ್ಳಿ. ಇದು ಲಾಸ್ಟ್ ಇಯರ್ನಲ್ಲಿ ನಾವು ಇಟ್ಕೋಬೇಕು ಅಂತ ಅನ್ಕೊಂಡಿದ್ದು ಅದು ಇನ್ವೆಂಟರಿ. ಹೌದಾ? ಇಷ್ಟು ಇಟ್ಕೋಬೇಕು ಅಂತ ಅನ್ಕೊಂಡಿರ್ತೀವಿ. ಹೌದಾ? ಅದು ಸೊ ಇವಾಗ ಉತ್ಪಾದನೆ ಮಾಡಿದ್ದು ಎಷ್ಟು ಅಂತಂದ್ರೆ, ಉತ್ಪಾದನೆ ಮಾಡಿ ಎಲ್ಲಾನು ಕೂಡ ಮಾರಾಟ ಮಾಡಬೇಕು ಅಂತ ಅನ್ಕೊಂಡಿದ್ದು 1000. ನೆನಪಿರ್ಲಿ ವಿದ್ಯಾರ್ಥಿಗಳು, ಈ ಡೇಟಾ ನಿಮಗೆ ಮುಂದೆ ಬೇಕಾಗತ್ತೆ ವಿದ್ಯಾರ್ಥಿಗಳೇ, ಅದಕ್ಕೋಸ್ಕರ. ಈಗ ಆ 1000ನಲ್ಲಿ ನಾವೇನು ಮಾಡಿರ್ತೀವಿ ಅಂದರೆ, ಉತ್ಪಾದನೆ ಮಾಡಿ ಸೇಲ್ ಮಾಡ್ಬೇಕಂತ ಅನ್ಕೊಂಡಿರ್ತೀವಲ್ಲ, ಅದು ಆ್ಯಕ್ಚುಲಿ ಏನಾಗಿರ್ತದ, ಸೊ ಅನ್ಎಕ್ಸ್ಪೆಕ್ಟೆಡ್ಲಿ ಅದು ಏನಾಗಿರುತ್ತೆ, ಡೌನ್ ಆಗುತ್ತೆ ಸ್ನೇಹಿತರೆ. ಅದು ಕೇವಲ ನಾವು ಏನು ಮಾಡ್ಕೊಂಡು ಬಿಡ್ತೀವಿ ಅಂದರೆ, ಸೊ ಕೇವಲ ಒಂದು 600 ಅಷ್ಟೇ ಮಾತ್ರ ನಾವೇನು ಮಾಡ್ತಾ ಇದ್ದೀವಿ, ಸೇಲ್ ಮಾಡ್ತೀವಿ ಸ್ನೇಹಿತರೆ, ನೆನ್ಪಿಟ್ಕೊಳ್ಳಿ. ಹೌದಾ? 600 ಮಾತ್ರ ಸೇಲ್ ಆಗುತ್ತೆ. ಹಾಗಾದರೆ ಸೊ ಮುಂದೆ ಏನಾಗ್ತಾ ಇದೆ ಅಂತಂದರೆ, ಆಲ್ರೆಡಿ ಲಾಸ್ಟ್ ಇಯರ್ದು ಒಂದು ಇನ್ವೆಂಟರಿ ಒಳಗೆ 100 ಇದೆ. ಸೊ ನೆಕ್ಸ್ಟು 1000 ಏನಾಗಿದೆ ಅಂತಂದರೆ, ಸೊ ನಾವು ಈ ಒಂದು ವರ್ಷದಲ್ಲಿ ಏನು ಮಾಡಬೇಕು, ಉತ್ಪಾದನೆ ಮಾಡಿ ಅದನ್ನು ಮಾರಾಟ ಮಾಡಬೇಕು ಅಂತ ಅನ್ಕೊಂಡಿದ್ದೀವಿ. ಬಟ್ ಅದು ಆ್ಯಕ್ಚುಲಿ ಅಷ್ಟಾಗಿಲ್ಲ. ಅಲ್ಲೇನಾಗ್ತಾ ಇದೆ, 1000 ಒಳಗೆ ಬರೀ 600 ಮಾತ್ರ ಸೇಲ್ ಆಗಿದೆ ವಿದ್ಯಾರ್ಥಿಗಳೇ. ಹೌದಾ? ಹಾಗಾದರೆ ಅಲ್ಲಿ ಎಷ್ಟು ಉಳಿಯುತ್ತೆ? ಎಸ್ ಹೇಳಿ ನೋಡೋಣ. ಹೌದಾ? ಇವಾಗ ನೀವು ಅನ್ಬೋದು, ಹೌದಾ, ಒಂದು ಕಡೆ 1000 ಇದೆ, ಅದನ್ನು ಬರ್ಕೊಳ್ಳೋಣ. ಎಸ್, ಸೊ ನೆಕ್ಸ್ಟ್ ಏನಂತಂದರೆ ಮೈನಸ್ 600ನ್ನು ಕಳಿಬೇಕಾಗತ್ತೆ, ಕಳಿತೀವಿ. ಹೌದಾ? ಕಳೆದ ಆದ ನಂತರ ಆ್ಯಕ್ಚುಲಿ 400 ಉಳಿತೆ ಅಂತ ನೀವು ಹೇಳ್ತೀರಿ, ಸರಿನಾ? ಹೌದು. ಆದರೆ ಸೊ ಅಲ್ಲಿ ಬರೀ 400 ಉಳಿತಾ? ಇಲ್ಲ. ಸೊ ಅಲ್ಲಿ ಇನ್ನೂ ಪ್ಲಸ್ 100ಅನ್ನು ಸೇರಿಸ್ಬೇಕಾಗತ್ತೆ ಸ್ನೇಹಿತರೆ. ಯಾಕೆ? ಯಾಕಂದ್ರೆ ಲಾಸ್ಟ್ ಇಯರ್ದು ಇನ್ವೆಂಟರಿ ಸ್ಟಾಕನ್ನು ಇಟ್ಕೊಂಡಿದ್ದೀವಲ್ಲ, ಆ ಒಂದು ಶೇಖರಣೆ, ಹೌದಾ, ಅದನ್ನು ಸೇರ್ಪಡೆ ಮಾಡಬೇಕಾಗತ್ತೆ. ಹಾಗಾದರೆ ಫೈನಲ್ ಆಗಿ ಸೊ ಎಷ್ಟಾಗತ್ತೆ ಅಂದರೆ 500 ಸ್ನೇಹಿತರೆ, ನೆನಪಿರಲಿ. ಹೌದಾ? 500, ಅದು ಕಾಣಿಸ್ತಾ ಇಲ್ಲ, ಇರಲಿ. ಈ 500 ನಮ್ಮ ಒಂದು ತಪಶೀಲ ಪಟ್ಟಿಯ ಒಂದು ಶೇಖರಣೆ ಆಗುತ್ತೆ ಅಂತ. ಹೌದಾ? ಸೊ ಮೊದಲು ಎಷ್ಟಿತ್ತು ನಮ್ಮ ಒಂದು ಉದಾಹರಣೆ, ನಮ್ಮ ಒಂದು ಟಾರ್ಗೆಟ್ ಎಷ್ಟಿತ್ತು ಅಂತಂದರೆ 100 ಇತ್ತು. ಹೌದಾ? 100 ಬದಲಿ ಇಲ್ಲಿ 500 ಪ್ಲೇಸನ್ನು ತಗೊಳ್ತಾ ಇದೆ. ಹೌದಾ? ಸೊ ಸ್ಟಾಕ್ ಹೆಚ್ಚಿಗಾಗ್ತಾ ಇದೆಯಲ್ಲ ಸ್ನೇಹಿತರೆ? ಹೌದು. ಸೊ ಯಾಕಂದರೆ ಆ ಸ್ಟಾಕ್ ಅದನ್ನು ಇನ್ವೆಂಟರಿ ತಪಶೀಲ ಪಟ್ಟಿ ಒಳಗ 100 ಇರಬೇಕಾಗಿದ್ದು ಅದು 500ಕ್ಕೆ ಮಾರ್ಪಾಡಾಗ್ತಾ ಇದೆ ಅನ್ನುವಂಥದ್ದು. ಈ ಥರ ಇದು ಶೇಖರಣೆ. ಕುಸಿತ ಅಂತಂದ್ರೆ ಏನು, ನಾವು ಅನ್ಕೊಂಡಿದ್ದು 100 ಇಡ್ಬೇಕು ಅನ್ಕೊಂಡಿರ್ತೀವಿ, ಅದು ಅಲ್ಲಿ ಏನಾಗಿರುತ್ತೆ ಅಂತಂದರೆ ಅಲ್ಲಿ ಕಡಿಮೆ ಆಗಿಬಿಡುತ್ತೆ. ಅದು ಯಾಕೆ ಏನು ಅನ್ನುವಂಥದ್ದು ನಾವು ಡೀಟೇಲ್ಸ್ ಆಗಿ ಮುಂದೆ ಚರ್ಚೆ ಮಾಡ್ತಾ ಬರೋಣ ಸ್ನೇಹಿತರೆ. ಎಸ್, ಇಲ್ಲಿ ನೋಡಿ ವಿದ್ಯಾರ್ಥಿಗಳೇ, ಮೊದಲನೇದಾಗಿ ಇದನ್ನು ಪೌಂಡ್ ಸ್ವಲ್ಪ ನಿಮಗೆ ದೊಡ್ಡದು ಮಾಡೋಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀನಿ. ಯಾಕಂತಂದರೆ ಇದು ನಿಮ್ಗೆ ಕಾಣಲಿಲ್ಲ ಅಂತಂದರೆ ಸೊ ಅರ್ಥ ಆಗುವುದಿಲ್ಲ ಸ್ನೇಹಿತರೆ, ಹೌದಾ? ಮೊದಲನೇದಾಗಿ ನಾವು ಇದನ್ನು ಸೊ ಇಲ್ಲಿ ಮಾರ್ಕ್ ಮಾಡ್ಕೊಳ್ತಾ ಇದ್ದೀನಿ ನೋಡಿ ಸ್ನೇಹಿತರೆ. ಎಸ್, ಹೌದಾ? ಫಸ್ಟ್ ಒನ್ ತಿಳ್ಕೊಳ್ಳೋಣ ವಿದ್ಯಾರ್ಥಿಗಳೇ, ತಪಶೀಲ ಪಟ್ಟಿ ಅಂದ್ರೆ ಏನು ಅಂತ ಪ್ರಶ್ನೆ ಅಂತೂ ನಿಮ್ಗೆ ಗೊತ್ತಾಗಿತ್ತು, ಹೌದಾ? ಇವಾಗ ಏನಂತಂದ್ರೆ ತಪಶೀಲ ಪಟ್ಟಿ ಅಂತಂದ್ರೆ ಇದು ಇಂಟ್ರೊಡಕ್ಷನ್ ಅಂತ ಅರ್ಥ ಮಾಡ್ಕೊಳ್ಳೋಣ, ಹೌದಾ? ನೋಡಿ, ಒಂದು ಆರ್ಥಿಕತೆಯಲ್ಲಿನ ಒಂದು ಉದ್ಯಮ ಘಟಕವು ಉತ್ಪಾದಿಸಿದ ಎಲ್ಲ ಕಚ್ಚಾ ವಸ್ತುಗಳು, ಮಧ್ಯಂತರ ಸರಕುಗಳು. ನೋಡಿ ವಿದ್ಯಾರ್ಥಿಗಳೇ, ನಾ ಹೇಳಿದ ಎಲ್ಲಾನು ವರ್ಡ್ಸ್ಗಳನ್ನು ಇಲ್ಲಿ ಬರ್ತಾ ಇದೆ, ಹೌದಾ? ಕಚ್ಚಾ ವಸ್ತುಗಳಂತಿದೆ, ಹೌದಾ? ಸಾರಿ, ಹೋಗ್ಬಿಡುತ್ತಲ್ಲ. ಎಸ್, ಒಂದ್ಸಲ ಅದನ್ನು ಮಾರ್ಕ್ ಮಾಡ್ಕೊಂಡೆ ಅಂದರೆ ಹೋಯ್ತು. ಓಕೆ, ಸೊ ಇಲ್ಲಿ ಉತ್ಪಾದಿಸಲಾದ ಎಲ್ಲ ಕಚ್ಚಾ ವಸ್ತುಗಳು, ಮಧ್ಯಂತರ ಸರಕುಗಳು, ಅರೆ ಸಿದ್ಧ ಮತ್ತು ಸಿದ್ಧ ಸರಕುಗಳು ಉದ್ಯಮ ಘಟಕದಿಂದ ಅನುಭೋಗಿಗೆ, ಹೌದಾ, ಅನುಭೋಗಿಗಳಿಗೆ ಮಾರಲ್ಪಡುವುದಿಲ್ಲ ನೋಡಿ. ಸೊ ಅದು ಏನಾಗ್ತಾ ಇದೆ, ಇಂಟರ್ಮೀಡಿಯೇಟ್ ಗೂಡ್ಸ್ ಆಗಿ ಉಳಿದಿರ್ತದೆ, ಹೌದಾ? ಅದನ್ನೇನಾಗ್ತದೆ, ಫೈನಲ್ ಆಗಿ ಪ್ರಾಡಕ್ಟ್ ಆಗಿ ಅದು ಹೊರ ಬಂದಿರುವುದಿಲ್ಲ. ಈಗ ನೋಡಿ ವಿದ್ಯಾರ್ಥಿಗಳೇ, ಈಗ ಒಂದು ಇದೇನಾಗಿದೆ ಅಂದ್ರೆ ಕ್ಯಾಲ್ಸಿ ಇದೆ ಸ್ನೇಹಿತರೆ, ಹೌದಾ? ಈ ಒಂದು ಕ್ಯಾಲ್ಸಿ ಇದೆ. ಈ ಕ್ಯಾಲ್ಸಿ ಸಿಂಪಲ್ ಫೈನಲ್ ಗೂಡ್ಸ್, ಹೌದಾ? ಈ ಸಿಂಪಲ್ ಇದು ಫೈನಲ್ ಗೂಡ್ಸ್ ಅಂತ ಕರಿತಾ ಇದೀವಿ. ಈ ಕ್ಯಾಲ್ಸಿ ಒಳಗಡೆ ಸಾಕಷ್ಟು ಬೇರೆ ಬೇರೆ ಇರುವಂಥ ಒಂದು ಮಟೀರಿಯಲ್ಸು ಒಳಪಟ್ಟಿರುತ್ತೆ, ಹೌದಾ? ಅದನ್ನು ನಾವು ಇವತ್ತು ಇಂಟರ್ಮೀಡಿಯೇಟ್ ಗೂಡ್ಸು, ರಾ ಮೆಟೀರಿಯಲ್ಸು ಅಂತೇಳಿ ನಾವು ಅದನ್ನು ಕರಿಬೇಕಾಗತ್ತೆ ಸ್ನೇಹಿತರೆ. ಎಸ್, ಹೌದಾ? ಅವುಗಳನ್ನು ಮಾರ್ಲಕ್ಕೆ ಬರುತ್ತೆ ಇಲ್ಲ. ಯಾವಾಗ ಅದು ಫೈನಲ್ ಗೂಡ್ಸ್ ಆಗುತ್ತೆ ಅವಾಗ ಅದನ್ನು ಯಾವತ್ತು ಏನಾಗ್ತಾ ಇದೆ, ಮಾರಾಟ ಮಾಡುವಂಥ ಒಂದು ವಸ್ತು ಆಗುತ್ತೆ, ಹೌದಾ? ಎಸ್, ಈ ಉಳಿಕೆ ಸರಕುಗಳನ್ನು ತಪಶೀಲ ಪಟ್ಟಿ ಎನ್ನುತ್ತೇವೆ. ನೋಡ್ರಿ, ಈ ಸಿಂಪಲ್ ಅದ, ಅಂದ್ರೆ ಆಲ್ರೆಡಿ ಅದು ಫೈನಲ್ ಪ್ರಾಡಕ್ಟ್ ಆಗ್ಲಾಗತ್ತದ. ಆ ಆಗಿದ್ದನ್ನು ನಾವೇನು ಮಾಡ್ತಾ ಇದ್ದೀವಿ, ನಾವು ತಪಶೀಲ ಪಟ್ಟಿ ಒಳಗೆ ಇಟ್ಕೊಳ್ಳೋಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀವಿ ಅನ್ನುವಂಥದ್ದು, ಹೌದಾ? ಆದ್ದರಿಂದ ತಪಶೀಲ ಪಟ್ಟಿಯ ದಾಸ್ತಾನಿನ ಚಲಕವಾಗಿದೆ. ದಾಸ್ತಾನು ಇದು 1 ಮಾರ್ಕ್ಸಿಗಿದೆ ವಿದ್ಯಾರ್ಥಿಗಳೇ, ನೆನಪಿರ್ಲಿ ನಿಮಗೆ, ಹೌದಾ? ಸೊ ಇದನ್ನೇ ಏನಂತಂದ್ರೆ ತಪಶೀಲ ಪಟ್ಟಿ ದಾಸ್ತಾನಿನ ಚಲಕ. ಇದು ಯಾವುದು ಚಲಕ ಅಂದ್ರೆ ಹೊಂದಿಸಿ ಬರೆಯಲು ಬರುತ್ತೆ. ತಪಶೀಲ ಪಟ್ಟಿ ಅಂತ ಒಂದು ಕಡೆ ಕೊಟ್ಟಿರ್ತಾನ, ಸೊ ಇನ್ನೊಂದು ಕಡೆ ಬಿ ಸೆಕ್ಷನ್ ಒಳಗ ದಾಸ್ತಾನಿನ ಚಲಕ ಅಂತ ಕೊಟ್ಟಿರ್ತಾನೆ. ಅವಾಗ ಅದನ್ನು ನಾವು ಮ್ಯಾಚ್ ಮಾಡಬೇಕಾಗತ್ತೆ ವಿದ್ಯಾರ್ಥಿಗಳು. ಇದು 1 ಮಾರ್ಕ್ಸ್ ನೆನಪಿರ್ಲಿ ನಿಮಗೆ, ಹೌದಾ? ಎಸ್, ಈಗ ನಾವು ನೆಕ್ಸ್ಟ್ ಇವಾಗ ಏನು ಮಾಡೋಣ, ಡೈರೆಕ್ಟ್ ಕಂಟೆಂಟಿಗೆ ಮೂವ್ ಆಗಬೇಕಾಗತ್ತೆ ವಿದ್ಯಾರ್ಥಿಗಳೇ, ಹೌದಾ? ಎಸ್, ನೋಡಿ ಸ್ನೇಹಿತರೆ, ಸೊ ಇಲ್ಲಿಂದ ಅದ ನೋಡ್ರಿ, ಯೋಜಿತವಲ್ಲದ ಅನ್ನುವಂಥದ್ದು. ಇಲ್ಲಿ ಎರಡು ಉದಾಹರಣೆ ಕೊಟ್ಟು ನಾನು ಅದನ್ನು ಎಕ್ಸ್ಪ್ಲೇನ್ ಮಾಡ್ತೀನಿ ಸ್ನೇಹಿತರೆ. ಮೊದಲನೇದಾಗಿ ಏನು ನೋಡೋಣ ಅಂತಂದರೆ, ಸೊ ಯೋಜಿತವಲ್ಲದ ತಪಶೀಲ ಪಟ್ಟಿ ಶೇಖರಣೆ ಅಥವಾ ಕುಸಿತ ಹಂಗಂದ್ರೆ ಏನು ಅಂತ ತಿಳ್ಕೊಳ್ಳೋಣ ಮೊದಲನೇದಾಗಿ, ಹೌದಾ? ಒಂದು ಉದ್ಯಮ ಘಟಕದ ಸರಕುಗಳ ಮಾರಾಟದಲ್ಲಿ ಅನಿರೀಕ್ಷಿತ, ನೋಡಿ ವರ್ಡ್, ಹೌದಾ, ಅನಿರೀಕ್ಷಿತ ಇಳಿಕೆ ಅಥವಾ ಏರಿಕೆ ನೋಡ್ರಿ ಸಂಭವಿಸಿದರೆ ಆಗ ಉದ್ಯಮ ಘಟಕವು ಮಾರಾಟವಾಗದ ದಾಸ್ತಾನನ್ನು ಇಟ್ಟುಕೊಳ್ಳಬೇಕಾಗುತ್ತದೆ, ಹೌದಾ? ನಾವು ಇವಾಗ ಉದಾಹರಣೆ ತೆಗೆದುಕೊಳ್ಬೇಕಾದ್ರೆ, ಈಗ ನಮ್ಮದು ಇಸ್ಲಾಂ ಪ್ರಕಾರ, ಇಸ್ಲಾಂ ಧರ್ಮದ ಪ್ರಕಾರ ಒಂದು ರಂಜಾನ್ ಹಬ್ಬ ಅಂತ ಬರುತ್ತೆ ಸ್ನೇಹಿತರೆ, ಹೌದಾ? ದೊಡ್ಡ ಹಬ್ಬ ಅದು, ಹೌದಾ? ನಮ್ಮ ನಾಡಿನ ಹಬ್ಬ ಅಂತಂದರೆ ಹೆಂಗೆ ದಸರಾ ಅದು ಇದೆಯಲ್ಲ, ಆ ಥರನೇ ಇದು ರಂಜಾನ್ ಹಬ್ಬ, ಹೌದಾ? ಸೊ ಈ ರಂಜಾನ್ ಹಬ್ಬದಲ್ಲಿ ಸಾಕಷ್ಟು ಕಡೆ ಏನಾಗ್ತಾ ಇದೆ, ಸೊ ಹಳೇ ಇದ್ದಂಥ ಸ್ಟಾಕನ್ನು ಹೊರಗಡೆ ತರ್ತಾರೆ, ನೆನಪಿರಲಿ. ಆವಾಗ ಆಫರ್ಗಳನ್ನು ಕೊಟ್ಟು ಅದನ್ನು ಮಾರಾಟ ಮಾಡೋಕ್ಕೆ ಪ್ರಯತ್ನ ಮಾಡುವಂಥದ್ದು ನೆನಪಿರಲಿ ನಿಮಗೆ, ಹೌದಾ? ಸೊ ಅಲ್ಲಿ ಯಾವುದೇ ರೀತಿಯಂಥ ಒಂದು ಕ್ಯಾಲ್ಕುಲೇಷನ್ ಇರಲ್ಲ, ಇಷ್ಟು ಇಟ್ಕೋಬೇಕು ಅಂತ ಅನ್ಕೊಂಡಿರಲ್ಲ, ಯಾಕಂದ್ರೆ ಆಲ್ರೆಡಿ ಅದು ಲಾಸ್ಟ್ ಇಯರ್ದು ಅಥವಾ ಈ ಒಂದು 2 ವರ್ಷದ ಹಿಂದಿಂದ ಇರ್ಬೋದು. ಹಾಗಾಗಿ ಅದೇನು ಮಾಡ್ಬೋದು, ಸೊ 50% ಬಂದರೂ ಸಹ ಮಾರಾಟ ಮಾಡೋಣ ಅನ್ನೋಂಥ ಒಂದು ಕಾನ್ಸೆಪ್ಟ್, ಹೌದಾ? ಅವಾಗ ಅದೇನು ಮಾಡ್ತಾ ಇದ್ದಾರೆ, ಆಫರನ್ನು ಕೊಟ್ಟು ಅದನ್ನು ಮಾರಾಟ ಮಾಡುವಂಥದ್ದು, ಹೌದಾ? ಅದು ಬೇರೆ ಇಲ್ಲಿ. ಸೊ ನಾನೇನು ಹೇಳಕ್ ಹೊರಟಿದ್ದೀನಿ ಅಂದರೆ, ಈಗ ತಪಶೀಲ ಪಟ್ಟಿ ಅಂತ ಇದು ಏನಿದೆ ಅಲ್ಲ, ಈ ತಪಶೀಲ ಪಟ್ಟಿ ಒಳಗ ಕೆಲವು ಸಲ ಏನಾಗ್ತಾ ಇದೆ, ಸೊ ಅಲ್ಲಿ ಇಟ್ಕೋಬೇಕಾಗತ್ತೆ ಮುಂದಿನ ನಿರೀಕ್ಷೆಗೋಸ್ಕರ. ಈಗ ಯಾವುದೋ ಒಂದು ಎಕ್ಸ್ ಅನ್ನೋಂಥ ಒಂದು ಪ್ರಾಡಕ್ಟನ್ನು ನಾವು ಮಾಡ್ತಾ ಇದ್ದೀವಿ ಕಂಪನಿಯಿಂದ ಅಂತಂದರೆ, ಸೊ ನಾವು ವಿವಿಧ ರೀತಿಯಾದಂಥ ಒಂದು ನಮಗೆ ಕನೆಕ್ಟ್ ಇರುತ್ತೆ, ಬೇರೆ ಬೇರೆ ರಾಜ್ಯಗಳಲ್ಲಿ ನಮ್ಮ ಕನೆಕ್ಟ್ ಇರುತ್ತೆ. ಸೊ ಅದಕ್ಕೆ ನಾನು ಯಾವಾಗಲೂ ಕೂಡ ಒಂದು ಎಕ್ಸಾಂಪಲ್ ತೊಗೊಳ್ತಾ ಇರ್ತೀನಿ ನಾನು ಹೇಳಬೇಕಾದ್ರೆ. ಸೊ ಒಂದು ಫಾಸ್ಟ್ ಟ್ರ್ಯಾಕ್ ಅನ್ನುವಂಥ ಒಂದು ಕಂಪನಿ, ಹೌದಾ? ಇದು ಏನು ಮಾಡ್ತಾ ಇದೆ, ಒಂದು ವಾಚನ್ನು ತಯಾರು ಮಾಡ್ತಾ ಇದೆ, ಹೌದಾ? ಇದು ಏನು ಮಾಡ್ತಾ ಇದೆ, ಇದು ವರ್ಲ್ಡ್ ಲೆವೆಲಲ್ಲಿ ಅದರದ್ದು ಒಂದು ಏನಾಗ್ತಾ ಇದೆ ಅಂತಂದರೆ ಬ್ರಾಂಚಸ್ಗಳಿರ್ಬೋದು. ಸೊ ಅದು ಎಲ್ಲ ಕಡೆ ಕಳಿಸ್ತಾ ಇದೆ. ಇವಾಗ ಅದನ್ನೇ ನಾವು ಇವಲ್ಲಿ ನಾವು ಭಾರತದಲ್ಲಿ ಕರ್ನಾಟಕದಲ್ಲಿ ನಾವು ಅದನ್ನು ತಯಾರು ಮಾಡ್ತಾ ಇದ್ದೀವಿ ಅಂತಂದರೆ, ಸೊ ಕರ್ನಾಟಕ ಬಿಟ್ಟು ಬೇರೆ ಬೇರೆ ರಾಜ್ಯಗಳಿಗೂ ಕೂಡ ಅದನ್ನು ನಾವು ಕಳಿಸ್ಬೇಕಾಗತ್ತೆ ಸ್ನೇಹಿತರೆ. ಹಾಗಾಗಿ ನಮ್ಮ ಟಾರ್ಗೆಟ್ ಏನಂತಂದರೆ, ನಾವು 1,000ನ ಮ್ಯಾನುಫ್ಯಾಕ್ಚರ್ ಮಾಡುವಂಥ ಉದ್ದೇಶವನ್ನು ಕೊಂಡಿದ್ದೀವಿ. ಅದಕ್ಕೆ ಒಂದು ವರ್ಷದ ಅವಧಿ ಒಳಗೆ ನಮ್ಮ ಹತ್ರ ಇನ್ವೆಂಟರಿಯಾಗಿ ಇಟ್ಕೊಳ್ಬೇಕು ಎಷ್ಟು ಅಂದ್ರೆ ಒಂದು 100 ಅಂತ ಅನ್ಕೊಳ್ಳೋಣ ಸ್ನೇಹಿತರೆ, ಹೌದಾ? ಹಾಗಾಗಿ ಹೌದಾ, ಅದು ಯಾಕೆ ಇಟ್ಕೋಬೇಕು, ಮುಂದಿನ ದಿನದಲ್ಲಿ ಸಡನ್ ಆಗಿ ಎಲ್ಲಾದರೂ ಬೇಡಿಕೆ ಬಂತಂದರೆ ಅದನ್ನು ನಾವು ಅದರಿಂದ ಸ್ಟಾಕ್ನಿಂದ ತೆಗೆದು ನಾವು ಅದನ್ನು ಕಳಿಸ್ಬೋದು. ಈಗ ಅದಕ್ಕೆ ಇನ್ನೊಂದು ಎಕ್ಸಾಂಪಲ್ ನಿಮ್ಗೆ ಕೊಟ್ಟಿದ್ದೀನಿ, ಸ್ಟಾಕ್ ಅಂದ್ರೆ ಏನು, ಫ್ಲೋ ಅಂತಂದ್ರೆ. ಸೊ ನಿರ್ದಿಷ್ಟವಾದಂಥ ಒಂದು ಬ್ಯಾಲರ್ ಏನಿರುತ್ತೆ, ಡ್ರಮ್ ಅಂತ ಇರುತ್ತೆ ಅಲ್ಲ, ಆ ಡ್ರಮ್ಮಿಂದ ಬರುವಂಥ ನೀರೇನಿದೆಯಲ್ಲ ಅದು ಹರಿವು, ಹೌದಾ? ಆ ಡ್ರಮ್ ಒಳಗಡೆ ಇರುವಂಥದ್ದು ನೀರೇನಿದೆಯಲ್ಲ ಅದು ಸ್ಟಾಕ್, ನೆನ್ಪಿಟ್ಕೊಳ್ಳಿ. ನಾವು ಏನನ್ನ ಹಿಡ್ಕೊಂಡು ಇಟ್ಕೊಂಡಿರ್ತೀವಲ್ಲ ಅದು ಸ್ಟಾಕ್ ಸ್ನೇಹಿತರೆ, ಅದನ್ನೇ ನಾವು ದಾಸ್ತಾನು ಅಂತ ಕರಿತಾ ಇದ್ದೀವಿ. ಎಸ್, ಹೌದು ನೋಡಿ. ಹಾಗಾಗಿ ಇದನ್ನು ಓಕೆ ಯೋಜಿತವಲ್ಲದ ತಪಶೀಲ ಪಟ್ಟಿ ಶೇಖರಣೆ ಎನ್ನುತ್ತೇವೆ. ಅಂದರೆ ಏನ್ರಿ, ಇದನ್ನು ನಾವು ಕ್ಯಾಲ್ಕುಲೇಷನ್ಗೆ ನಾವು ಅನ್ಕೊಂಡಿರಲ್ಲ, ಅದು ಆ ಒಂದು ಲೆಕ್ಕದಲ್ಲಿ ನಾವು ತಗೊಂಡಿರ್ತೀವಿ, ನೆನಪಿರ್ಲಿ. ಮಾರಾಟದಲ್ಲಿ ಅನಿರೀಕ್ಷಿತ, ಹೌದಾ, ಏರಿಕೆಯು, ನೋಡ್ರಿ ಇಲ್ಲಿ ಭಾಳ ವರ್ಡ್ ಇಂಪಾರ್ಟೆಂಟ್ ಇದೆ ನೋಡಿ. ಮಾರಾಟದಲ್ಲಿ ಅನಿರೀಕ್ಷಿತ ಏರಿಕೆಯು ಎದುರಾದ ಸಂದರ್ಭದಲ್ಲಿ ಯೋಜಿತವಲ್ಲದ ತಪಶೀಲ ಪಟ್ಟಿ ಕುಸಿತ ಎನ್ನುತ್ತೇವೆ, ಹೌದಾ? ಆ ಒಂದು ಇದ್ರ ಒಳಗ ಅನಿರೀಕ್ಷಿತವಾಗಿ ಅದರದ್ದು ಏನೋ ಅನ್ಕೊಂಡಿರ್ತೀವಿ, ಅದಕ್ಕಿಂತಲೂ ಜಾಸ್ತಿ ಬಂದು ಸ್ಟಾಕ್ ಆಗ್ತಾ ಇದೆ. ಹಾಗಾಗಿ ಅದ್ರದ್ದು ಏನಾಗ್ತಾ ಇದೆ, ತಪಶೀಲ ಪಟ್ಟಿದ್ದು ಚೇಂಜಸ್ ಆಗುತ್ತೆ. ಅದನ್ನು ಒಂದನೇ ಎಕ್ಸಾಂಪಲನ್ನು ತೆಗೆದುಕೊಂಡು ನಿಮಗೆ ಅದನ್ನು ಎಕ್ಸ್ಪ್ಲೇನ್ ಮಾಡ್ತಾ ಬರ್ತೀನಿ ಸ್ನೇಹಿತರೆ. ಎಸ್ ನೋಡಿ, ಮೊದಲನೇದಾಗಿ ಇದನ್ನು ಉದಾಹರಣೆ 1 ಅಂತ ತಗೊಳ್ಳೋಣ ಸ್ನೇಹಿತರೆ. ಎಸ್ ನೋಡ್ರಿ, ಸೊ ಒಂದು ಉದ್ಯಮ ಘಟಕವು, ಹೌದಾ, 100 ಶರ್ಟುಗಳ, ಹೌದಾ, 100 ಶರ್ಟುಗಳು ತಪಶೀಲು ಪಟ್ಟಿ ಇಟ್ಟುಕೊಳ್ಳಲು ಇಚ್ಛಿಸಿದೆ ಎಂದು ಊಹಿಸೋಣ. ಅಂದ್ರೆ ಏನ್ರಿ, ಇಲ್ಲಿ ನಾ ಹೇಳಿದ್ದ ಪ್ರಕಾರನೇ ಡೇಟಾನ ತಗೊಂಡಿದ್ದೀನಿ ಸೇಮ್, ಹೌದಾ, ಕನ್ಫ್ಯೂಸ್ ಆಗಬಾರ್ದು ಅಂತೇಳಿ. 100 ಶರ್ಟ್ಗಳು, ಅದು ಟೀ ಶರ್ಟ್ ಆದರೂ ಅನ್ಕೊಳ್ಳಿ, ಶರ್ಟ್ ಅಂತ ಆದರೂ ಅನ್ಕೊಳ್ಳಿ ಸ್ನೇಹಿತರೆ, ಹೌದಾ. ಈ ಟೀ ಶರ್ಟನ್ನು ಉತ್ಪಾದನೆ ಮಾಡಿ ಸೊ 100 ಮಾತ್ರ ತಪಶೀಲ ಪಟ್ಟಿಯಲ್ಲಿ ಇಟ್ಕೋಬೇಕು ಅಂತ ಊಹೆ ಮಾಡ್ಕೊಂಡಿದೆ, ನೆನಪಿರಲಿ ಒಂದು, ಹೌದಾ. ನೆಕ್ಸ್ಟ್, ಪ್ರಸ್ತುತ ವರ್ಷ 1000 ಶರ್ಟುಗಳನ್ನು ಉತ್ಪಾದಿಸಿ ಮಾರಾಟ ಮಾಡಲು ನಿರ್ಧರಿಸಿದೆ ಎಂದನ್ನುಕೊಳ್ಳೋಣ ಅಥವಾ ಊಹಿಸಿಕೊಳ್ಳೋಣ ಅಂತ. ಅಂದ್ರೆ ಏನ್ರಿ, 100 ತಪಶೀಲ ಪಟ್ಟಿಯಲ್ಲಿ ಇಟ್ಕೊಳ್ಳೋಣ, 1000 ಮಾತ್ರ ಉತ್ಪಾದನೆ ಮಾಡಿ ಅದೆಲ್ಲಾನು ಮಾರಾಟ ಮಾಡೋಣ ಅಂತೇಳಿ ಅದರದ್ದೊಂದು ನಿರೀಕ್ಷೆ ಸ್ನೇಹಿತರೆ, ಹೌದಾ. ಇದು ಎರಡನೇದು. ಮೂರನೇ ಪಾಯಿಂಟ್ ನೋಡಿ ವಿದ್ಯಾರ್ಥಿಗಳೇ, ಅದು ಕೇವಲ 100 ಶರ್ಟ್ಗಳನ್ನು ಮಾತ್ರ ಪ್ರಸ್ತುತ ವರ್ಷದ ಕೊನೆಯಲ್ಲಿ ತಪಶೀಲು ಪಟ್ಟಿಯಲ್ಲಿ, ನೋಡಿ, ತಪಶೀಲು ಪಟ್ಟಿಯಲ್ಲಿ ಉಳಿಸುವ ಗುರಿಯನ್ನು ಹೊಂದಿದೆ ನೋಡಿ ವಿದ್ಯಾರ್ಥಿಗಳೇ, ಹೌದಾ. ಸೊ ಮೇಲಿದ್ದಿದೆ ಪಾಯಿಂಟ್ಸನ್ನು ಮತ್ತೆ ಇಲ್ಲಿ ನಾನು ರಿಪೀಟ್ ಮಾಡ್ಕೊಂಡಿದ್ದೀನಿ, ಅಂದರೆ ಅದನ್ನು ಕ್ಲಿಯರ್ ಮಾಡ್ತಾ ಇದ್ದೀನಿ. ಅಂದರೆ 100 ತಪಶೀಲ ಪಟ್ಟಿಯಲ್ಲಿ ಇಟ್ಕೋಬೇಕು, ಹೌದಾ, ಅದು ಎಂಡ್ ಆಫ್ the year ಒಳಗೆ. ಮತ್ತು 1000 ಉತ್ಪಾದನೆ ಮಾಡಿ ಅದು 1000 ಎಲ್ಲನೂ ಕೂಡ ಮಾರಾಟ ಮಾಡಬೇಕು ಅಂತೇಳಿ ನಮ್ಮ ಒಂದು ಊಹೆ ಇದೆ, ಹೌದಾ, ನಮ್ಮದು ಒಂದು ಕಲ್ಪನೆ ಇದೆ ಸ್ನೇಹಿತರೆ, ನೋಡೋಣ, ಹೌದಾ. ಆದರೆ ಅದು ಪ್ರಸ್ತುತ ವರ್ಷದಲ್ಲಿ ಕೇವಲ 600 ನೋಡ್ರಿ ಸ್ನೇಹಿತರೆ, ಹೌದಾ. ಸೊ ನಾ ಹೇಳಿದ ಪಾಯಿಂಟ್ ಬಂತು ಸ್ನೇಹಿತರೆ ನಿಮಗೆ, ಹೌದಾ. ಕೇವಲ ಎಷ್ಟು ನಾವು ಉತ್ಪಾದನೆ ಮಾಡಿದ್ದು ಮಾರಾಟ ಆಗಿದೆ, ಬರೀ 600, ನೆನಪಿರಲಿ ವಿದ್ಯಾರ್ಥಿಗಳೇ, ಎಸ್, ಹೌದಾ. ಸೊ 600 ಶರ್ಟ್ಗಳನ್ನು ಮಾತ್ರ ಮಾರಾಟ ಮಾಡುತ್ತದೆ, ಹೌದಾ. ಹೀಗಾಗಿ 400 ಶರ್ಟ್ಗಳನ್ನು ವರ್ಷದ ಕೊನೆಯಲ್ಲಿ ಮಾರಾಟ ಮಾಡದೆ ಉಳಿಸಿಕೊಂಡಿತ್ತು, ಹೌದಾ. ಯಾಕಂದ್ರೆ ಸೊ ಬರೇ 1000 ಒಳಗ ಮಾರಾಟ ಮಾಡಬೇಕಾಗಿತ್ತು, ಬಟ್ ಮಾಡೋಕ್ಕಾಗಿಲ್ಲ. ಅದು ಕೇವಲ ಏನಾಗಿದೆ, 600 ಮಾತ್ರ ಮಾರಾಟ ಮಾಡಿದೆ. ಯಾಕಂದ್ರೆ ಆ ಟೈಮಿಗೆ ಏನಾಗಿರ್ಬೋದು, ನಮ್ಮ ಕಂಪನಿ ಬಗ್ಗೆ ಸೊ ಅಷ್ಟೊಂದು ಫೇತ್ ಇರ್ಲಕ್ಕಿಲ್ಲ, ಒಂದು ಪಾಯಿಂಟು. ಇಲ್ಲ ಅಂತಂದರೆ ಜಾಸ್ತಿ ಮಾರ್ಕೆಟ್ ಒಳಗೆ ಡಿಮ್ಯಾಂಡ್ ಇರದೇ ಇರ್ಬೋದು, ಅದ್ರ ಬಗ್ಗೆ ನಾವು ಕರೆಕ್ಟಾಗಿ ಅಡ್ವರ್ಟೈಸ್ಮೆಂಟ್ ಮಾಡಿರ್ತಿಲ್ಲ, ಹೌದಾ. ಬೇರೆ ಬೇರೆ ಕಾರಣ ಇರುತ್ತೆ ಸ್ನೇಹಿತರೆ. ಹಾಗಾಗಿ ನಮ್ಮ ಒಂದು ವಸ್ತುಗಳು ಏನಾಗಿಲ್ಲ, ಪ್ರಾಪರಾಗಿ ಮಾರುಕಟ್ಟೆಗೆ ಹೋಗಿಲ್ಲ ಅಂತ ಅರ್ಥ. ಹಾಗಾಗಿ ಅಲ್ಲಿ ಏನಾಗ್ತಾ ಇದೆ, ಕೇವಲ 600 ಮಾತ್ರ ಶರ್ಟ್ಗಳನ್ನು ಮಾತ್ರ ಸೇಲ್ ಆಗ್ತಾ ಇದೆ, ಆಗಿದೆ, ಹೌದಾ. ಆದರೆ ಅಲ್ಲಿ ಉಳಿತೆಷ್ಟು 400, ನೆನ್ಪಿಟ್ಕೊಳ್ಳಿ, ಹೌದಾ, ಎಸ್. ಸೊ ಹೀಗಾಗಿ 400 ಶರ್ಟ್ಗಳನ್ನು ವರ್ಷದ ಕೊನೆಯಲ್ಲಿ ಮಾರಾಟ ಮಾಡದೆ ಉಳಿಸಿಕೊಂಡಿತ್ತು. ಇಲ್ಲಿ ಅದರ ಯೋಜಿತವಲ್ಲದ ತಪಶೀಲ ಪಟ್ಟಿಯ ಶೇಖರಣೆ ಅಂತ ಕರಿತಾ ಇದೀವಿ. ಅಂದ್ರೆ ಏನ್ರಿ, ತಪಶೀಲ ಪಟ್ಟಿ ಶೇಖರಣೆ ಇಲ್ಲಿ ಉಳಿತಾ ಇದೆ. ಯಾಕೆ? ಯಾಕಂದ್ರೆ 1000 ಒಳಗ ನಾವು ಅದು ಪೂರ್ತಿ ಖರ್ಚು ಮಾಡಬೇಕಾಗಿತ್ತು, ಮಾಡೋಕ್ಕಾಗಿಲ್ಲ. ಕೇವಲ ಏನಾಗಿದೆ ಅಂದ್ರೆ 600 ಮಾತ್ರ ಸೇಲ್ ಮಾಡಿಬಿಟ್ಟಿವಿ, ಹೌದಾ, ಹೌದು. ಆದ್ರೆ ಸೊ ನಮ್ಮ ತಪಶೀಲ ಪಟ್ಟಿ ಒಳಗೂ ಕೂಡ ಇನ್ನೂ 100 ಇದೆ ಲಾಸ್ಟ್ ಇಯರ್ದೆ, ಹೌದಾ. ಆ 100 ಉಳಿದಿದೆ, ಪ್ಲಸ್ ಈ ಒಂದು 400 ಎರಡೂ ಸೇರಿದ್ರೆ 500 ಆಗುತ್ತೆ ವಿದ್ಯಾರ್ಥಿಗಳೇ. ಆ 500 ಏನು ಶೇಖರಣೆ ಆಯ್ತಲ್ಲ, ಅದನ್ನೇ ಇವತ್ತು ನಾವು ಕರಿತಾ ಇರೋದು, ಇದನ್ನೇ ಶೇಖರಣೆ ಅಂತ ಕರಿತಾ ಇದೀವಿ. ಎಸ್ ನೋಡಿ ಸ್ನೇಹಿತರೆ, ಇಲ್ಲಿದೆ ನೋಡಿ ಪಾಯಿಂಟ್, ಹೌದಾ. ಸೊ ಇಲ್ಲಿ ನಿಮಗೆ ಮಾರ್ಕ್ ಮಾಡ್ತೀನಿ. ಮಾರ್ಕ್ ಮಾಡಿದಾಗ ನಿಮ್ಗೊಂದು ಐಡಿಯಾ ಬರುತ್ತೆ. ಎಸ್, ಇಲ್ಲಿದೆ ನೋಡಿ ಸ್ನೇಹಿತರೆ.
ಆದ್ದರಿಂದ ಉದ್ಯಮ ಘಟಕವು ಯೋಜಿತವಲ್ಲದ ತಪಶೀಲು ಪಟ್ಟಿಯ ಒಟ್ಟು ಶೇಖರಣೆಯು ಅಂತಿದೆ ನೋಡಿ, ಹೌದಾ? ಒಟ್ಟು ಶೇಖರಣೆಯು ನ್ಯೂಮರಿಕಲ್ ಡೇಟಾ ತಗೊಂಡಿದ್ದೀನಿ ಇವಾಗ, is equal to 1000 minus 600. 1000 ನಾವು ಮಾಡಬೇಕಾಗಿರುವಂಥ ಟಾರ್ಗೆಟ್ ಇತ್ತು ನಮಗೆ, ಅದು ಟಾರ್ಗೆಟ್ ಮುಟ್ಟಕ್ಕಾಗಿಲ್ಲ, ಹಾಗಾಗಿ ಅದು 1000. ನೆಕ್ಸ್ಟ್ ಮೈನಸ್ 600, 600 ಯಾಕೆ ತಗೋತಾ ಇದ್ದೀವಿ? ಮಾರಾಟ ಮಾಡಿದ್ದು ಅದಕ್ಕೋಸ್ಕರ, ಹೌದಾ? ಸೊ ಅದನ್ನು ನಾವು ಬ್ರ್ಯಾಕೆಟ್ ಕ್ಲೋಸ್ ಮಾಡ್ಕೊಂಡಿದ್ವಿ, ಹೌದಾ? ಹೌದು. ನೆಕ್ಸ್ಟ್ ಪ್ಲಸ್ 100, ಇದು ಎಲ್ಲಿಂದ ಬಂತು 100 ಹೇಳಿ ನೋಡಮ್. ಎಸ್, ಲಾಸ್ಟ್ ಇಯರ್ದ್ರಿ, ಎಂಡ್ ಆಫ್ the ಇಯರ್ದಾಗ ನಾವು ಇಷ್ಟು ಇಟ್ಕೋಬೇಕಂತ ಅನ್ಕೊಂಡಿದ್ದೀವಲ್ಲ, ಅದು ಇಟ್ಕೊಂಡಿದ್ದು, ಹಾಗಾಗಿ ಅದು ಈಗ ಉಳಿತು ಎಷ್ಟು? 500. 500 ಯಾಕಾಗತ್ತೆ? ಆಲ್ರೆಡಿ ನಿಮ್ಗೆ ಗೊತ್ತಿದೆ, 1000 ಒಳಗೆ 600ನ ಕಳೆದ್ರೆ 400, ಅದು ಇಟ್ಕೋಬೇಕು. ಅಲ್ಲಿ ನಾನು ತೊಗೊಂಡಿಲ್ಲ, ಡೈರೆಕ್ಟ್ ಭಾಳ ಆಗುತ್ತೆ ಅಂತೇಳಿ ನಾನು ಡೈರೆಕ್ಟ್ ಇಟ್ಬಿಟ್ಟಿದ್ದೀನಿ ಸ್ನೇಹಿತರೆ, ಹೌದಾ? 1000 ಮೈನಸ್ 600, ಸೊ 400 ಉಳಿತೆ. ಆ 400 ಪ್ಲಸ್ ಹೋದ ವರ್ಷದ ಒಂದು ಸ್ಟಾಕ್ ಇನ್ವೆಂಟರಿ, ಅವು ಎರಡೂ ಸೇರಿಸಿದ್ರೆ 500. ನೋಡಿ ವಿದ್ಯಾರ್ಥಿಗಳೇ, 500 ಶರ್ಟ್ಗಳು ಇನ್ನೂ ನಮ್ಮ ಇನ್ವೆಂಟರಿಯಲ್ಲಿ ಉಳಿದಿದೆ ಅಂದ್ರೆ ನಮ್ಮ ಸ್ಟಾಕ್ ಒಂದು ಬುಕ್ಲಲ್ಲಿ ಅದು ಉಳಿದಿದೆ ಅಂತ ಅರ್ಥ. ಅದು ನಾವು ನೆಕ್ಸ್ಟ್ ಮುಂದಿನ ದಿನದಲ್ಲಿ ಅದನ್ನು ಮಾರಾಟ ಮಾಡಬೇಕಾಗತ್ತೆ ವಿದ್ಯಾರ್ಥಿಗಳೇ, ನೆನಪಿರಲಿ ನಿಮಗೆ, ಹೌದಾ? ಇಲ್ಲ ಅಂತಂದ್ರೆ ನಮ್ಮ ಕಂಪನಿಗೆ ಮುಂದಿನ ದಿನದಲ್ಲಿ ಅದರಿಂದ ತುಂಬ ಲಾಸ್ ಆಗುವಂಥ ಸಾಧ್ಯತೆ ಇರುತ್ತೆ, ಹೌದಾ? ಹೌದು. ನೋಡಿ, ಈ ಯೋಜಿತವಲ್ಲದ ತಪಶೀಲ ಪಟ್ಟಿಯ ಶೇಖರಣೆಗೆ ಅನಿರೀಕ್ಷಿತ, ನೋಡಿ, ಅನಿರೀಕ್ಷಿತ ಶರ್ಟುಗಳ ಉದ್ಯಮ ಘಟಕದ ಮಾರಾಟದ ಇಳಿಕೆ ಅಥವಾ ಅನಿರೀಕ್ಷಿತ ತಪಶೀಲ ಪಟ್ಟಿಯ 400 ಶರ್ಟುಗಳ, ಹೌದಾ, 400 ಶರ್ಟುಗಳಷ್ಟು ಏರಿಕೆ ಕಾರಣವಾಗುತ್ತದೆ. ಯಾಕಂದರೆ 400 ಯಾಕೆ ಬಂದು ಬಿತ್ತು ಅಂದರೆ ಅದು ಮಾರಾಟ ಮಾಡೋಕ್ಕಾಗಿಲ್ಲ. ಸೊ ಮಾರಾಟ ಮಾಡುವಂಥ ಒಂದು ನಮ್ಮ ಒಂದು ಸೇಲ್ಸ್ ಎಕ್ಸಿಕ್ಯೂಟರ್ಸ್ ಇರ್ಬೋದು, ಅಥವಾ ಸೊ ನಮ್ಮ ಒಂದು ಕಂಪನಿಗೆ ಸಂಬಂಧಪಟ್ಟಂಥ ಬ್ರಾಂಚ್ಗಳು ಏನಿರ್ಬೋದು, ಅವು ಕರೆಕ್ಟಾಗಿ ಕೆಲಸ ಮಾಡದೇ ಇರ್ಬೋದು, ಹೌದಾ? ಸೊ ಸಾಕಷ್ಟು ನಿಮಗೆ ಎಕ್ಸಾಂಪಲ್ಸ್ ಎಲ್ಲ ಇರುತ್ತೆ. ಸೊ ಇವಾಗ ನೋಡಿ, ಈಗ ಸದ್ಯದಲ್ಲಿ ಫಾರ್ಮ್ನಲ್ಲಿ ಇರುವಂಥದ್ದು, ಸೊ ಇನ್ನರ್ ವೇರ್ನಲ್ಲಿ ನೀವು ನೋಡಿರ್ಬೋದು ಜಾಕಿ ಅನ್ನುವಂಥದ್ದು, ಹೌದಾ? ಸೊ ಜಾಕಿ ಭಾಳಷ್ಟು ಲಾರ್ಜ್ ನಂಬರ್ ಆಫ್ನಲ್ಲಿ ಅದನ್ನು ಸೇಲ್ ಆಗ್ತಾ ಇದೆ, ಕಂಫರ್ಟೇಬಲ್ ಫೀಲ್ ಆಗುತ್ತೆ ಅಂತೇಳಿ. ಹಾಗಾಗಿ ಸೊ ಎಲ್ಲ ಕಡೆ ಅದರದ್ದು ಸ್ಟಾಕ್ ಜಾಸ್ತಿ ಓವರ್ ಪ್ರೊಡಕ್ಷನ್ ಮಾಡಿಬಿಡ್ತಾರೆ. ಮಾಡಿಬಿಟ್ಟಾಗ ಅದು ಕೆಲವು ಸಲ ಆಗದೇ ಇರ್ಬೋದು, ಹೌದಾ? ಸೊ ಕೆಲವು ಸಲ ಏನಾಗುತ್ತಾ ಇದೆ, ಅದನ್ನು ಪ್ರಾಪರಾಗಿ ಕಸ್ಟಮರ್ ಕೈಗೆ ತಾಗದೇ ಇರ್ಬೋದು. ಈ ಬೇರೆ ಬೇರೆ ಕಾರಣ ಇರುತ್ತೆ ಸ್ನೇಹಿತರೆ, ಹಾಗಾಗಿ ಹೇಳ್ತಾ ಇದ್ದೀನಿ, ಹೌದಾ? ಹೌದು. ಸೊ ಇದು ಒಂದನೇ ಕಾನ್ಸೆಪ್ಟು ಸ್ನೇಹಿತರೆ. ಎಸ್, ಎರಡನೇ ಕಾನ್ಸೆಪ್ಟ್ ನೋಡಿ, ಸರಳ ಇದೆ. ಇವಾಗ ಫಸ್ಟ್ ಒನ್ ಕಾನ್ಸೆಪ್ಟ್ ಯಾರಿಗೆ ತಿಳಿಯುತ್ತಲ್ಲ, ಅದು ಆರಾಮಾಗಿ ಸೆಕೆಂಡ್ ಒನ್ ಕಾನ್ಸೆಪ್ಟು, ಎರಡನೇ ಎಕ್ಸಾಂಪಲ್ಸು ನಿಮ್ಗೆ ಕರೆಕ್ಟಾಗಿ ಕಾಣಿಸುತ್ತೆ, ಕ್ಲಿಯರ್ ಆಗುತ್ತೆ ಸ್ನೇಹಿತರೆ. ಎಸ್, ನೋಡಿ ಇಲ್ಲಿ ಉದಾಹರಣೆ 2 ಅಂತ ತೊಗೊಂಡಿದ್ದೀನಿ ಸ್ನೇಹಿತರೆ, ಹೌದಾ? ಎಸ್, ಇಲ್ಲಿ ಬೇರೆ ಕಲರ್ ತೊಗೊಳ್ತಾ ಇದ್ದೀನಿ, ಯಾಕಂದರೆ ಎಲ್ಲ ಒಂದೇ ಕಲರ್ ಅಂದರೆ ಸ್ವಲ್ಪ ನಿಮಗೆ ಬೇಜಾರು ಅನಿಸ್ಬೋದು ಸ್ನೇಹಿತರೆ. ಎಸ್, ಇಲ್ಲಿ ನೋಡಿ, ಇದು ಡೇಟಾ ಆಮೇಲೆ ಡಿಸ್ಕಷನ್ ಮಾಡೋಣ, ಹೌದಾ? ಉದಾಹರಣೆ 2 ಅಂದರೆ, ಉದಾಹರಣೆ 2 ಅಂದರೆ ಎರಡನೇ ಕಂಡೀಷನ್ಗೆ ನಮ್ಮದೇ ಆದಂಥ ಒಂದು ಎಕ್ಸಾಂಪಲನ್ನು ತಗೊಂಡು ರೆಡಿ ಮಾಡ್ಕೋಬೇಕು ವಿದ್ಯಾರ್ಥಿಗಳೇ. ನೋಡಿ, ಪ್ರಸ್ತುತ ವರ್ಷ 1000 ಶರ್ಟ್ಗಳನ್ನು ಉತ್ಪಾದಿಸಿ ಮಾರಾಟ ಮಾಡಿ ಕೇವಲ 100 ಶರ್ಟ್ಗಳನ್ನು ಮಾತ್ರ ಪ್ರಸ್ತುತ ವರ್ಷದ ಕೊನೆಯಲ್ಲಿ ತಪಶೀಲ ಪಟ್ಟಿಯಲ್ಲಿ ಉಳಿಸಿಕೊಳ್ಳುವ ಗುರಿ ಹೊಂದಿತ್ತು, ಹೌದಾ? ಹೊಂದಿತ್ತು, ಹೌದಾ? ಹೊಂದಿತ್ತು. ಎಸ್, ಇದು ಕರೆಕ್ಟ್ ಆಗಿದೆ, ಇದು ಕ್ಲಿಯರ್ ಆಗಿದೆ. ಯಾಕಂದರೆ 1000 ಉತ್ಪಾದನೆ ಮಾಡಿದ್ದು ಎಲ್ಲನೂ ಮಾರಾಟ ಮಾಡಬೇಕಾಗಿತ್ತು, ಕೇವಲ 100 ಮಾತ್ರ ಶರ್ಟ್ಗಳನ್ನು ಇಟ್ಕೋಬೇಕು ಅಂತ ಅನ್ಕೊಂಡಿತ್ತು. Yes, correct.
ಹೀಗಾಗಿ ಆದರೆ ಸೊ ಅದು ಪ್ರಸ್ತುತ ವರ್ಷದಲ್ಲಿ 1050. ನೋಡಿ ವಿದ್ಯಾರ್ಥಿಗಳೇ, ಈ ಡೇಟಾ ಭಾಳ ಇಂಪಾರ್ಟೆಂಟ್ ನಮಗೆ, ಹೌದಾ? ಈ ಡೇಟಾ ಏನಾಯಿತು ಅಂತಂದರೆ ನಮಗೆ ಸೊ ಇಂಪಾರ್ಟೆಂಟ್ ಆಗುತ್ತೆ, ಹೌದಾ? ನೋಡಿ, ಯಾವುದು 1050, ಹೌದಾ? 1050 ಶರ್ಟ್ಗಳನ್ನು ಮಾತ್ರ ಮಾರಾಟ ಮಾಡಲಾಗುತ್ತದೆ ನೋಡಿ. ಸೊ ಮೊದಲು ಮಾಡಿದ್ದು ಕೇವಲ 600, ಹೌದಾ? ಇಲ್ಲಿ ಏನಾಗ್ತಾ ಇದೆ ಅಂತಂದರೆ ಸೊ ಇಲ್ಲಿ ಬೇರೆ ರೀತಿಯಾಗಿ ಆಗ್ತಾ ಇದೆ. ಅಂದರೆ 1000 ಇದೆ ನಮ್ಮ ಹತ್ರ ಉತ್ಪಾದನೆ ಆಗಿದೆ, ಆ ಉತ್ಪಾದನೆ ಮಾಡಬೇಕು, ಮಾಡಿದ್ದೆಲ್ಲನೂ ಮಾರಾಟ ಮಾಡ್ಬೇಕಂತ ಅನ್ಕೊಂಡಿದ್ವಿ. ಆದರೆ ಸಡನ್ ಆಗಿ ಏನಾಗ್ತಾ ಇದೆ ಅಂತಂದರೆ ಒಂದೊಂದು ಸಲ ಸಡನ್ ಆಗಿ ಏನಾಗ್ತಾ ಇದೆ ಮಾರ್ಕೆಟ್ನಾಗ ಸೊ ಹೈ ಡಿಮ್ಯಾಂಡ್ ಬಂದ್ಬಿಡುತ್ತೆ, ಹೌದಾ? ಎಫೆಕ್ಟಿವ್ ಡಿಮ್ಯಾಂಡನ್ನು ಅಲ್ಲಿ ಅಪರೇಟ್ ಆಗ್ತಾ ಇರ್ತದೆ. ಅದಕ್ಕೋಸ್ಕರ ಅಲ್ಲಿ ಏನಾಗ್ತಾ ಇದೆ, ಸಡನ್ ಆಗಿ ಏನಾಗ್ತಾ ಇದೆ, 50 ಹೆಚ್ಚಿನ ಪ್ರಮಾಣದಲ್ಲಿ ಬೇಕಾಗುತ್ತೆ. ಅವಾಗ ಏನು ಮಾಡಬೇಕು ನಾವು ಹೇಳಿ ನೋಡಮ್. ಎಸ್, ಹೋದ ತಿಂಗಳಲ್ಲಿ ಅಥವಾ ಹೋದ ವರ್ಷದ ಒಂದು ಸ್ಟಾಕ್ ಇತ್ತಲ್ಲ, ಆ ಇನ್ವೆಂಟರಿ ಇತ್ತಲ್ಲ, ಆ ಇನ್ವೆಂಟರಿಯನ್ನು ಇದರಲ್ಲಿ ತಗೊಳ್ಳೋದು, ಹೌದಾ? ತಗೊಂಡು ಅದನ್ನು ಏನು ಮಾಡಬೇಕು ಅಂತಂದರೆ ಸೊ ನಾವು ಅದನ್ನು ಖರ್ಚು ಮಾಡ್ಕೊಳ್ಳೋದು ಅಂತ, ಹೌದಾ? 1000 ಮಾಡಬೇಕಾಗಿದೆ, 1000 ಅಂತೂ ಆಲ್ರೆಡಿ ಇದೆ ನಮ್ಮ ಹತ್ರ ಅನ್ಕೊಳ್ಳೋಣ, ಹೌದಾ? ಆ 1000 ಪ್ಲಸ್ ಹೋದ ತಿಂಗಳಲ್ಲಿ ಇದ್ದಿದ್ದು 50ನ್ನು ತಗೊಂಡು, ಹೌದಾ? ಅವಾಗ 1050ನ್ನು ನಾವು ಮಾರಾಟ ಮಾಡಿ ಬಿಡ್ತೀವಿ. ಆದರೆ ಅಲ್ಲಿ ಏನಾಗ್ತಾ ಇದೆ, ಇನ್ವೆಂಟರಿಯಲ್ಲಿ ನಾವು ಎಷ್ಟು ಇಟ್ಕೋಬೇಕು ಅನ್ಕೊಂಡಿದೀವಿ? ಎಸ್, 100. ನೆನಪಿರ್ಲಿ ಸ್ನೇಹಿತರೆ ನಿಮಗೆ, ಹೌದಾ? ನಾವು ಇನ್ವೆಂಟ್ರಿಯಲ್ಲಿ ಎಷ್ಟು ಇಟ್ಕೋಬೇಕು ಅನ್ಕೊಂಡಿದೀವಿ? 100. ಆದರೆ ಆ 100 ಇವಾಗ ಇಲ್ಲಿ ಇರುತ್ತೇನೋ? ಇಲ್ಲ. ಏನಾಗುತ್ತೆ ನೋಡಿ, ಹೌದಾ? ಸೊ ಅಂದರೆ ಹೌದಾ, ಕೇವಲ 50 ಶರ್ಟ್ಗಳು, 50 ಶರ್ಟ್ಗಳನ್ನು ಸೊ ವರ್ಷದ ಕೊನೆಯಲ್ಲಿ ಮಾರಾಟ ಮಾಡದೆ ಉಳಿಸಿಕೊಳ್ಳುತ್ತದೆ ನೋಡಿ, ಹೌದಾ? ಸೊ ಹಾಗಾದರೆ ಗೊತ್ತಾಯ್ತಲ್ಲ, 1000 ಮಾರಾಟ ಮಾಡ್ಬೇಕಂತ ಅನ್ಕೊಂಡಿದ್ವಿ, 1050 ಆಯಿತು. ಹಾಗಾಗಿ ನಾವು ಲಾಸ್ಟ್ ತಿಂಗಳದು ಅಥವಾ ಲಾಸ್ಟ್ ಇಯರ್ದು 50ನ್ನು ಸೇರಿಸ್ಕೊಂಡು ಬಿಟ್ಟಿದ್ದೀವಿ, ಹೌದು ಹೌದು. ಆದ್ದರಿಂದ ಇಲ್ಲಿ ಅದರ ಯೋಜಿತವಲ್ಲದ ತಪಶೀಲ ಪಟ್ಟಿ ಕುಸಿತವಾಗಿದೆ. ಅಂದರೆ ಯೋಜಿತವಲ್ಲದ ಅಂದ್ರೆ ನಾವು ಅನ್ಕೊಂಡಿಲ್ರಿ ಇಷ್ಟಾಗತ್ತೆ ಅಂತೇಳಿ, ಹೌದಾ? ಸೊ ಸಡನ್ ಆಗಿ ನಮ್ಗೆ ಏನಾಗುತ್ತೆ, ಅನ್ಕೊಳ್ಳಾರ್ದಂಗೆ ಸರ್ಪ್ರೈಸ್ ಬಂದ್ಬಿಡುತ್ತೆ, ವಾವ್ ಅಂತ ಅಂದ್ಬಿಡುತ್ತೆ, ಹೌದಾ? ಒಂದೊಂದು ಸಲ ನಮಗೆ ಹಾರ್ಟ್ ಅಟ್ಯಾಕ್ನೂ ಬರ್ಬೋದು ಖುಷಿಯಾಗಿನೂ. ನೋಡಿ ವಿದ್ಯಾರ್ಥಿಗಳೇ, ಸೊ ಭಾಳಷ್ಟು ಸಲ ರಕ್ತ ಒತ್ತಡ ಎರಡು ರೀತಿಯಿಂದ ಆಗುತ್ತೆ, ಪಾಸಿಟಿವ್ ಇದ್ದಾಗೂ ಜಾಸ್ತಿ, ಸೊ ಓವರ್ ಇದು ಆದಾಗೂ ಆಗತ್ತೆ ಒಂದೊಂದು ಸಲ ಇದು. ಅದಕ್ಕೆ ಯಾವಾಗಲೂ ಆದಷ್ಟು ನಾವು ನಾರ್ಮಲ್ ಆಗಿದ್ದರೆ ಚೆನ್ನಾಗಿ ಅನ್ನುವಂಥದ್ದು, ಹೌದಾ? ನಮ್ಮ ಆರೋಗ್ಯ ಯಾವಾಗಲೂ ಕೂಡ ಆರಾಮಾಗಿರುತ್ತೆ, ಕಾಮ್ ಆಗಿರ್ತೀವಿ ಅಂತ. ಓಕೆ, ಅದು ಬೇರೆ ಮ್ಯಾಟ್ರ್ ಆಗುತ್ತೆ, ಸಾರಿ. ಸೊ ಇಲ್ಲಿ ಏನಂತ ನಾ ಹೇಳಕ್ ಹೊರಟಿದ್ದೀನಿ ಅಂದರೆ, ಆಲ್ರೆಡಿ ಯೋಜಿತವಲ್ಲದ ಒಂದು ಕಾನ್ಸೆಪ್ಟ್ ಹೇಳ್ತಾ ಇದ್ದೀನಲ್ಲ, ಅನ್ಕೊಳ್ಳಾರ್ದೆ ಆಗ್ಬಿಡುತ್ತಲ್ಲ, ಹೌದಾ? ನಮ್ಮ ನಿರೀಕ್ಷೆ ಹಂಗಿರ್ಲಿಲ್ಲ. ಈಗ ನಮ್ದು ನಿರೀಕ್ಷೆ ಏನು ಅಂತಂದರೆ, ಸೊ ಇಲ್ಲಪ್ಪ ನನಗೊಂದು 80-85 ಬಂದರೆ ಸಾಕು ಅಂತ ಅನ್ಕೊಂಡಿರ್ತೀವಿ, ಹೌದಾ? ಸೊ ನಮ್ಮ ಒಂದು, ಯಾಕಂದ್ರೆ ನಾವು ಅಷ್ಟು ವರ್ಕ್ ಮಾಡಿರಲ್ಲ. ಬಟ್ ಅಲ್ಲಿ ಏನಾಗಿರ್ತದೆ ಅಂದರೆ ಸಡನ್ನಾಗಿ ನಾವು 85 ನಮ್ಮ ನಿರೀಕ್ಷೆ ಇರುತ್ತೆ, ಅಲ್ಲಿ ಏನಾಗ್ಬಿಡುತ್ತೆ, ಸಡನ್ನಾಗಿ 100 ಆಗುತ್ತೆ ಔಟ್ ಆಫ್ ಔಟ್. ಅವಾಗ ನಾವು ನೆಂಬ್ಕೊಳ್ಳೋಕ್ಕೆ ಸಾಧ್ಯ ಇಲ್ಲ, ಆಗ ನಾನು ಇಷ್ಟು ಮಾಡಿದ್ದೀನಾ ಅಂತ ಅಂದ್ಬಿಡ್ತೀವಿ, ಹೌದಾ? ಸೊ 99 ಆದ್ರೂ ಆಶ್ಚರ್ಯ, 98 ಆದ್ರೂ ಆಶ್ಚರ್ಯ. ಯಾಕಂದರೆ ನಮ್ಮ ಒಂದು ಎಕ್ಸ್ಪೆಕ್ಟೇಷನ್ ಎಷ್ಟಿತ್ತು, ಬರೀ 85 ಆದರೆ ಸಾಕಪ್ಪ ಎಕನಾಮಿಕ್ಸ್ನಲ್ಲಿ ಅಂತ ಅನ್ಕೊಂಡಿರ್ತೀವಿ. ಆದರೆ ಸೊ ಅದನ್ನು ನೀವು ಕರೆಕ್ಟಾಗಿ ವರ್ಕನ್ನು ಮಾಡಿರ್ತೀರಿ, ನಿಮ್ಗೆ ಗೊತ್ತಿರಲಾರ್ದಂಗೆ, ಹೌದಾ? ಇಂಪಾರ್ಟೆಂಟ್ ಎಲ್ಲ ವರ್ಕ್ ಮಾಡಿದ್ದಾಗ ಅವಾಗ ಅದ್ರ ತಕ್ಕಂತೆ ನಿಮ್ದೆಲ್ಲ ರೈಟಿಂಗ್ಸು ಎಲ್ಲ ಚೆನ್ನಾಗಾಗಿರುತ್ತೆ. ಹಾಗಾಗಿ ಅಲ್ಲಿ ಏನಾಗ್ತಾ ಇದೆ, ನಿಮ್ಮ ಒಂದು ಸ್ಕೋರ್ ಚೆನ್ನಾಗಾಗ್ಬೋದು, ಹೌದಾ? ಸೊ ನೀವು ಗೊತ್ತಿರ್ಲಾರ್ದಂಗೆ ನಿಮ್ಮ ಒಂದು ಪ್ರೆಸೆಂಟೇಷನ್ಸ್ ಅಷ್ಟು ನೀಟಾಗಿ ಮಾಡಿ ಬಂದಿರ್ತೀರಿ, ಹಾಗಾಗಿ ಅಲ್ಲಿ ನಿಮ್ಮ ಸ್ಕೋರು ಎದ್ದಿರುತ್ತೆ ಸ್ನೇಹಿತರೆ, ನೆನ್ಪಿಟ್ಟುಕೊಳ್ಳಿ, ಹೌದಾ? ಅವೆಲ್ಲ ಸೊ ಮ್ಯಾಟರ್ ಆಗುತ್ತೆ. ಅದೇ ಥರ ಇಲ್ಲಿನೂ ಕೂಡ ಆಗಿರುವಂಥದ್ದು. ಇಲ್ಲಿ ಏನಾಗಿದೆ ನೋಡಿ, ಹಾಗಾಗಿ ಯೋಜಿತವಲ್ಲದ, ಇದು ಭಾಳ ಇಂಪಾರ್ಟೆಂಟ್ ಸ್ನೇಹಿತರೆ, ಹೌದಾ? ಇದನ್ನು ಸ್ವಲ್ಪ ನಾವೇನು ಮಾಡೋಣ್ರಿ, ಸೊ ಮಾರ್ಕ್ ಮಾಡ್ಕೊಳ್ಳೋಣ, ಹೌದಾ? ಯಾಕಂದರೆ ಇರಲಿಲ್ಲ ಅಂತಂದರೆ ನಿಮ್ಗೆ ಕರೆಕ್ಟಾಗಿ ಅರ್ಥ ಆಗಲ್ಲ. ಬೇರೆ ಕಲರ್ ತೊಗೊಳ್ಳೋಣ ಸ್ನೇಹಿತರೆ, ಚೆನ್ನಾಗಿ ಅನಿಸ್ತಾ ಇಲ್ಲ ಯಾಕೇನೋ. ಎಸ್, ಹಾಂ, ಇಲ್ಲಿ ನೋಡಿ ಸ್ನೇಹಿತರೆ, ಇಲ್ಲಿಂದ ಮಾರ್ಕ್ ಮಾಡ್ಕೊಳ್ಳೋಣ, ಕಟ್ ಆಗ್ತಾ ಇದೆ. ಎಸ್, ಬಂತು ನೋಡಿ ಸ್ನೇಹಿತರೆ, ಇಷ್ಟು, ಹೌದಾ? ಹಾಗಾಗಿ ಯೋಜಿತವಲ್ಲದ ತಪಶೀಲ ಪಟ್ಟಿಯ ಒಟ್ಟು ಕುಸಿತವು, ಹೌದಾ? ಏನಿದೆ ನೋಡಿ, ಒಟ್ಟು ಕುಸಿತ ಏನಾಗ್ತಾ ಇದೆ ಅಂದ್ರೆ ಆಲ್ರೆಡಿ 1000 ಇದೆ, ಹೌದಾ? ಆಲ್ರೆಡಿ 1000 ಯಾಕಿದೆ, 1000 ಯಾಕಿದೆ ಅಂದರೆ ನಿಮಗೆ ಆಲ್ರೆಡಿ ಹೋದ ವರ್ಷದ ಒಂದು ನಮ್ಮ ನಿರೀಕ್ಷೆ ಏನಿತ್ತು ಅಂದರೆ 1000 ಸೇಲ್ ಮಾಡಬೇಕು ಅಂತ ಇತ್ತು ನಮ್ಮದು, ಆ ಒಂದು ನಿರೀಕ್ಷೆ ಇತ್ತು, ಇದು 1000. ಮತ್ತು ಈಗಾಗಿದ್ದು ಎಷ್ಟು ಆ್ಯಕ್ಚುಲಿ 1050, 1050. ಹಾಗಾದರೆ ಎಷ್ಟು ಉಳಿತೆ ಅಲ್ಲಿ? -50 ಉಳಿತೆ, ನೆನ್ಪಿಟ್ಕೊಳ್ಳಿ, -50. ಆ ನಂತರ ನೆಕ್ಸ್ಟ್ ಇಲ್ಲಿ ಒಂದು 100 ಇದೆ. 100 ಎಲ್ಲಿಂದ ಅಂದ್ರೆ ನಮ್ಮ ಇನ್ವೆಂಟರಿ, ತಪಶೀಲ ಪಟ್ಟಿ, ದಾಸ್ತಾನಿನ ಚಲಕ ಒಳಗ ಇಟ್ಕೊಂಡಿರೋದು ಸ್ಟಾಕು, ಅದು 100. ಹಾಗಾದರೆ ಇಲ್ಲಿ ಏನಾಗ್ತದೆ ಅಲ್ಟಿಮೇಟ್ ಆಗಿ, ಸೊ ನಾನು ಇಲ್ಲಿ ತೊಗೊಂಡಿದ್ದು ನೋಡ್ರಿ, ಹಾಂ, is equal to -50 plus 100 ಅಂತ. ಅದು ನೀವು ಡೈರೆಕ್ಟಾಗಿ 50 ಬರೆದ್ರು ನಡೀತಿತ್ತು, ಬಟ್ ಇಲ್ಲಿ ಕನ್ಫ್ಯೂಸ್ ಆಗುತ್ತೆ ಅಂತೇಳಿ ನಾನು ಅದನ್ನು ತೊಗೊಂಡಿದ್ದೀನಿ ಸ್ನೇಹಿತರೆ. ಯಾಕೆ -50 ಉಳಿತೆ? 1000 ಮೈನಸ್ 1050 ಮಾಡಿದಾಗ -50 ಉಳಿತೆ, ಅದಕ್ಕೋಸ್ಕರ 100 ಆ್ಯಸ್ it is ಅದನ್ನು ಇಲ್ಲಿ ಕ್ಯಾರಿ ಮಾಡ್ಕೊಂಡಿದ್ದೀನಿ. ಹಾಗಾಗಿ ಸೊ -50 ಪ್ಲಸ್ 100 ಅಂದರೆ ಸೊ is equal to ಏನಾಗುತ್ತೆ 50. 50 ಏನಾಗ್ತಾ ಇದೆ ಅಂದರೆ ಇನ್ವೆಂಟರಿ ಆಗಿ ಉಳಿತೆ. ಅದು ಏನಾಗ್ತಾ ಇದೆ, ನಮ್ಮ 100 ಅನ್ಕೊಂಡಿದ್ದು 50ಕ್ಕೆ ಬಂದಿತ್ತಲ್ಲ, ಆ 50 ಏನಾಗಿದೆ ಇಳಿಕೆಗೆ ಕಾರಣ, ಹೌದಾ? ನಮ್ಮ ತಪಶೀಲ ಪಟ್ಟಿ ಸೊ ಅಲ್ಲಿ ಇಳಿಕೆ ಕಾರಣ ಏನು ಅಂತಂದರೆ ನಮ್ಮಲ್ಲಿದ್ದಂಥ ಸೇಲ್ ಜಾಸ್ತಿ ಆಗಿಬಿಟ್ಟಿದೆ. ಆ ಸೇಲ್ಸ್ ಎಲ್ಲಿಂದ ಅಂದರೆ ನಾವು ಲಾಸ್ಟ್ ಇಯರ್ನಲ್ಲಿದ್ದಂಥ ಸ್ಟಾಕನ್ನು, ಇನ್ವೆಂಟರಿಯನ್ನು ತಗೊಂಡು ಮಾರಾಟ ಮಾಡಿದ್ದೀವಿ ಅಂತ ಅರ್ಥ, ಹೌದಾ? ಹಾಗಾಗಿ ನೋಡಿ, ಈ ಯೋಜಿತವಲ್ಲದ ತಪಶೀಲ ಪಟ್ಟಿಯ ಕುಸಿತಕ್ಕೆ ಅನಿರೀಕ್ಷಿತ ಶರ್ಟುಗಳ ಮಾರಾಟ ಏರಿಕೆ ಅಥವಾ ಅನಿರೀಕ್ಷಿತ ತಪಶೀಲ ಪಟ್ಟಿಯ ಸೊ ಒಂದು 50 ಶರ್ಟ್ಗಳಷ್ಟು ಇಳಿಕೆಗೆ ಕಾರಣವಾಗಿದೆ ನೋಡಿ ವಿದ್ಯಾರ್ಥಿಗಳೇ, ಹೌದಾ? ನಮ್ಮ ಸ್ಟಾಕು 100 ಇರಬೇಕು ಅಂತ ಅನ್ಕೊಂಡಿದ್ವಿ, ಆ್ಯಕ್ಚುಲಿ ಅದು 50ಕ್ಕೆ ಬಂತು. ಇದು ಒಳ್ಳೆಯ ಬೆಳವಣಿಗೆ, ಹೌದು ಒಳ್ಳೆಯದು. ಯಾಕಂದರೆ ನಾವು ಅನ್ಕೊಂಡಿದ್ದು ಬರೀ 100 ಇರಲಿ ಅಂತ, 100 ಇರುತ್ತೆ ಅಂತ, ಬಟ್ ಆದರೆ 50 ಉಳಿದಿದೆ ಅಂತ. ಹಾಗಾಗಿ ಇಷ್ಟು ಈ ಒಂದು ಕಾನ್ಸೆಪ್ಟು ಸ್ನೇಹಿತರೆ, ಭಾಳ ಇಂಪಾರ್ಟೆಂಟ್ ಇದೆ. ನನ್ನ ಪ್ರಕಾರ ಇದು ಫಸ್ಟ್ ಪ್ರಯಾರಿಟಿ ಅಂತ ಹೇಳ್ತೀನಿ ಸ್ನೇಹಿತರೆ. ಇದು ಭಾಳಷ್ಟು ಸಲ ಎಕ್ಸಾಮಿಗೆ ಕೇಳುವಂಥ ಸಾಧ್ಯತೆ ಇದೆ, ಯಾಕಂದರೆ ಈ ನ್ಯೂಮರಿಕಲ್ ಡೇಟಾ ಇರೋದ್ರಿಂದಾಗಿ. ಸೊ ಇದಕ್ಕೆ ನನ್ನ ಪ್ರಕಾರ ಫಸ್ಟ್ ಇಂಪಾರ್ಟೆಂಟ್ ಅಂತ ಕೊಡ್ತೀನಿ, ಹೌದಾ? ಇದು ಆದ ನಂತರ ಎರಡನೇದು ಯಾವುದು ಅಂದರೆ ಸೊ ಬಾಧ್ಯತೆಗಳು ನೆನಪಿರಲಿ, ಹೌದಾ? ಆಲ್ರೆಡಿ ಅದರ ಮೇಲೆ ಮಾಡಿದ್ದೀನಿ ಸ್ನೇಹಿತರೆ, ನೋಡ್ಕೊಳ್ಳಿ. ಅದು ಎರಡನೇ ಇಂಪಾರ್ಟೆಂಟ್ ಸ್ನೇಹಿತರೆ, ಹೌದಾ? ಮೂರನೇ ಇಂಪಾರ್ಟೆಂಟ್ ಯಾವುದು ಅಂತಂದರೆ ಸರ್ಕಲ್ ಆಫ್ ಇನ್ಕಮ್ ಅಂತಿದೆ ನೋಡ್ರಿ, ಕುಟುಂಬ ವಲಯ ಮತ್ತು ಅದು ಹೌಸ್ ಹೋಲ್ಡ್ ಸೆಕ್ಟರ್ಸ್ ಫರ್ಮ್ಸ್ ಅಂತಿದೆ, ಅದು ಮೂರನೇದು. ನಾಲ್ಕನೇದು ಬೇಕಾದರೆ ನಾನು ಈಗ ನೆಕ್ಸ್ಟ್ ಇನ್ನೊಂದು ತೊಗೋತೀನಲ್ಲ, ಅದು planned economy, sorry, planned accumulation and decumulations of inventory ಅಂತ ಇರುತ್ತೆ, ಆ ಒಂದು ಪಾಯಿಂಟ್ಸ್. ಹೌದಾ? ಯೋಜಿತ ಅನ್ನೋದು, ಹೌದಾ? ಯೋಜಿತವಲ್ಲದ, ಇದು ಯೋಜಿತವಲ್ಲದೆ ಭಾಳ ಸಲ ಕೇಳ್ತಾನೆ ಸ್ನೇಹಿತರೆ. ಅದಕ್ಕೋಸ್ಕರ ಇದನ್ನೇ ನೀವು ಸ್ವಲ್ಪ ಕರೆಕ್ಟಾಗಿ ಇದು ಮಾಡ್ಕೊಂಡ್ರಿ, ಇದು ತಿಳಿತಲ್ಲ, ಮುಂದಿಂದ ಆರಾಮಾಗಿ ತಿಳಿತೆ ಸ್ನೇಹಿತರೆ. ಅದು ಭಾಳಷ್ಟು ಲೆಂದಿ ಇಲ್ಲ, ಅದಕ್ಕೋಸ್ಕರ. ಸೊ ಇಲ್ಲಿ ಇಷ್ಟು ಬರಿಬೇಕಾ ಸರ್ ಅಂದ್ರೆ ಹೌದು, ಯಾಕಂದ್ರೆ 4 ಮಾರ್ಕ್ಸ್ ಅದ ಸರ್, ಇಷ್ಟು ಮಾಡಬೇಕಾ ಅಂತ ನೀವು ಅನ್ಬೋದು ಸ್ನೇಹಿತರೆ. ದಯವಿಟ್ಟು ನೀವು ಆ ಥರ ಬೇಜಾರಾಗಬೇಡಿ, ಹೌದಾ? ಯಾಕಂತಂತಂದರೆ ನಿಮ್ಗೆ ಹೇಳ್ತಾ ಇದ್ದೀನಿ ನೋಡಿ ಇಲ್ಲಿ, ಹೌದಾ? ಸೊ ಇಲ್ಲಿಂದ ಇಲ್ಲಿ ತನಕ ಇದೆ. ಇಲ್ಲಿ ಬೇಕಾದರೆ ನೀವು ಇದನ್ನು ಸ್ಕಿಪ್ ಮಾಡ್ಬೋದಿತ್ತು, ಬಟ್ ಇರಲಿ 1 ಮಾರ್ಕ್ಸ್ ಬರ್ಬೋದು ಅಂತೇಳಿ ಮ್ಯಾಗಿನ ತಪಶೀಲ ಪಟ್ಟಿದು ಒಂದು ಎಕ್ಸಾಂಪಲ್ ಉದಾಹರಣೆ ತೊಗೊಂಡು ಮತ್ತು ಅದನ್ನು ಅರ್ಥನ ಇಲ್ಲಿ ಮಾಡಿಸಿದ್ದೀನಿ. ಇದು ನೀವು ಬೇಕಾದರೆ ಸ್ಕಿಪ್ ಮಾಡಿದ್ರು ನಡೀತದೆ, ಏನು ತೊಂದರೆ ಇಲ್ಲ. ಇಲ್ಲಿಂದ ಕಂಪಲ್ಸರಿ ನೀವು ಬರೀಲೇಬೇಕು ಸ್ನೇಹಿತರೆ, ಹೌದಾ? ಇಲ್ಲಿ ನೋಡಿ ತಪಶೀಲ ಪಟ್ಟಿ ಎಲ್ಲ ಅಂತಂದರೆ ಇಲ್ಲಿಂದ ಇಲ್ಲಿ ತನಕ, ಹೌದಾ? ಕೊನೆಯವರೆಗೂ ಉದಾಹರಣೆ 1 ಇದೆ, ಉದಾಹರಣೆ 2 ಇದೆ, ಈ ಥರ, ಹೌದಾ? ನನ್ನ ಮಕ್ಕಳಿಗೂ ಕೂಡ, ನನ್ನ ಕಾಲೇಜ್ ವಿದ್ಯಾರ್ಥಿಗಳಿಗೂ ಕೂಡ ಇದೇ ಮಾಡಿಸಿದ್ದೀನಿ, ಹಾಂ, ಈ ಥರನೇ, ಹೌದಾ? ಸೊ ಯಾಕಂದರೆ ಶಾರ್ಟಾಗಿ ಅವರು ಸೊ ನೆನಪಿರ್ಕೊಟ್ಟುಕೊಳ್ಳೋಕೆ, ಲೆಂದಿ ನಾವು ಬರ್ದೀವಿ ಅಂತಂದರೆ ಏನಾಗ್ತಾ ಇದೆ, ಭಾಳಷ್ಟು ಹುಡುಗರಿಗೆ ನೆನಪಿರಲ್ಲ ಸ್ನೇಹಿತರೆ, ಅದಕ್ಕೋಸ್ಕರ. ಓಕೆ, ಅರ್ಥ ಆಯ್ತಾ? ಸೊ ಭಾಳಷ್ಟು ಜನ ಮತ್ತೆ ಹೇಳ್ತೀರಿ ಸರ್ ವಿಡಿಯೋ ಲೆಂದಿ ಆಗಿದೆ, ಲೆಂದಿ ಆಗಿದೆ ಅಂತ ಹೇಳ್ತೀರಿ. ಸೊ ದಯವಿಟ್ಟು ಕ್ಷಮೆ ಇರಲಿ ಜಾಸ್ತಿ ಆಯಿತು ಅಂತಂದರೆ. ಓಕೆ, ಯಾಕಂದರೆ ಇಂಪಾರ್ಟೆನ್ಸ್ ಇದೆ ಸ್ನೇಹಿತರೆ, ಅದಕ್ಕೋಸ್ಕರ ನಾನು ಸ್ವಲ್ಪ ನಿಮಗೆ ಹೇಳಬೇಕಂತ ಅನಿಸ್ತು, ಹೌದಾ? ಸೊ ಯಾರೆಲ್ಲ ಪ್ರಥಮ ಬಾರಿಗೆ ನೋಡ್ತಾ ಇದ್ರಿ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಸ್ನೇಹಿತರೆ, ಫುಲ್ಲಾಗಿ ವಿಡಿಯೋನ ವಾಚ್ ಮಾಡಿ. ಓಕೆ, ಸೊ ತುಂಬ ಹೃದಯದ ಧನ್ಯವಾದಗಳು.